ಕಲಬುರಗಿ ಜಿಲ್ಲೆಯಲ್ಲಿ ದಿನದಿಂದ ದಿನಕ್ಕೆ ಬಿಸಿಲಿನ ತಾಪ ಹೆಚ್ಚಾಗುತ್ತಿದ್ದು, ಚಿಕ್ಕ ಮಕ್ಕಳಿಗೆ ಜ್ವರ, ವಾಂತಿ, ಭೇದಿ ಆಗುವ ಲಕ್ಷಣಗಳು ಹೆಚ್ಚಾಗುತ್ತಿದ್ದು, ಆದ ಕಾರಣ ಪಾಲಕರು ಲಕ್ಷ್ಯ ವಹಿಸಬೇಕು ಎಂದು ಕಲಬುರಗಿ ಜಿಲ್ಲೆಯ ಸುಜನಿ ತಾಯಿ ಮತ್ತು ಶಿಶುವಿನ ಆರೈಕೆಯ ಖ್ಯಾತ ವೈದ್ಯ ಡಾಕ್ಟರ್ ಸುಚಿತ್ ರೆಡ್ಡಿ ಅವರು ಮಕ್ಕಳ ಆರೋಗ್ಯದ ಹಿತದೃಷ್ಟಿಯಿಂದ ಸಾರ್ವಜನಿಕರಿಗೆ ಕೆಲವು ಸಲಹೆಗಳನ್ನು ನೀಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಸುಚಿತ್ ರೆಡ್ಡಿ ಅಂತ, Consultant Pediatrician, Sujani Mother and Child Care Hospital, opposite Big Bazaar. So ಇವತ್ತು ಸ್ವಲ್ಪ ಏನ್ ಮಾಹಿತಿ ಕೊಡ್ಬೇಕಂತ ಇದೀನಿ ಅಂದ್ರೆ, ಗುಲ್ಬರ್ಗದಲ್ಲಿ ಬಿಸಿಲಿನ ತಾಪಮಾನ ತುಂಬಾ ಜಾಸ್ತಿ ಆಗಿದೆ. ಆಲ್ಮೋಸ್ಟ್ 40 to 43 degrees ತಲುಪಿದೆ. ಸೊ ಇದರಿಂದ ಚಿಕ್ಕ ಮಕ್ಕಳಿಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ. ಏನ್ ಪ್ರಾಬ್ಲಮ್ ನಾವು ಅನುಭವಿಸ್ತಾ ಇದೀವಿ ಅಂದ್ರೆ, ಡಿಹೈಡ್ರೇಷನ್ ಅಂತ ಅಂತಾರೆ. ಸೊ ಈ ಬಿಸಿಲಿನಿಂದ ಮಕ್ಕಳಿಗೆ ಡಿಹೈಡ್ರೇಷನ್ ಆಗ್ತಾ ಇರುತ್ತೆ. ಡಿಹೈಡ್ರೇಷನ್ ಇಂದ ಫೀವರ್ ಆಗೋದು ಚಾನ್ಸಸ್ ತುಂಬಾ ಇದೆ. ಸೊ ಈ ತರ ಮಕ್ಕಳಿಗೆ ನಾವು ಏನ್ ಪ್ರಿವೆಂಟ್, ಈ ಡಿಹೈಡ್ರೇಷನ್ ಪ್ರಿವೆಂಟ್ ಮಾಡ್ಬೇಕಾದ್ರೆ ನೀವು ಮನೆಯಲ್ಲಿ ಏನ್ ಮಾಡ್ಬೇಕು ಅಂತಂದ್ರೆ, ಅಡಿಕ್ವೇಟ್ ಆಗಿ ಹೈಡ್ರೇಷನ್ ಮೇಂಟೈನ್ ಮಾಡಬೇಕು. ಅಂದ್ರೆ ಚಿಕ್ಕ ಮಕ್ಕಳಿಗೆ ಯಾವಾಗ್ಲೂ ನೀರು ಕುಡಿಸ್ತಾ ಇರಬೇಕು. ಎವ್ರಿ ಸೆಕೆಂಡ್ ಅವರ್ಲಿ ಇರ್ಬೋದು, ಥರ್ಡ್ ಅವರ್ಲಿ ಇರ್ಬೋದು. ಬಿಸಿಲಿರೋದ್ರಿಂದ ಡಿಹೈಡ್ರೇಷನ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಅಂಡ್ ನಾರ್ಮಲ್ ರಿಕ್ವೈರ್ಮೆಂಟ್ ಗಿಂತ, ನಾರ್ಮಲ್ ರಿಕ್ವೈರ್ಮೆಂಟ್ ಅಂದ್ರೆ ನಿಮಗೆ ಡೈಲಿ ರಿಕ್ವೈರ್ಮೆಂಟ್ ನೀರು ಏನ್ ಬೇಕಾಗಿರುತ್ತೆ ಅದಕ್ಕಿಂತ ಜಾಸ್ತಿ ಬೇಕಾಗಿರುತ್ತೆ ಈ ಸಮ್ಮರ್ಸ್ ಅಲ್ಲಿ. ಸೊ ಅದಕ್ಕೆ ಅಡಿಕ್ವೇಟ್ ಆಗಿ ಹೈಡ್ರೇಷನ್ ಮೇಂಟೈನ್ ಮಾಡಬೇಕು. ಮತ್ತು ಇನ್ನೊಂದೇನಂದ್ರೆ, ಯೂಶಲಿ ತುಂಬಾ ಬಿಸಿಲಿದ್ದಾಗ ಚಿಕ್ಕ ಮಕ್ಕಳು ಆಟ ಆಡೋದು, ಹೊರಗಡೆ ಆಟ ಆಡೋದಿರ್ಬೋದು. ಈಗ ಆಲ್ರೆಡಿ ಸಮ್ಮರ್ ಹಾಲಿಡೇಸ್ ಬಂದಿದೆ. ಸೊ ಯೂಶಲಿ ಮಕ್ಕಳಿಗೆ ಸ್ಕೂಲಿಗೆ ಹೋಗೋದಿರೋದಿಲ್ಲ. ಈಗ ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ಚಿಕ್ಕ ಮಕ್ಕಳು ಜಾಸ್ತಿ ಆಟ ಆಡ್ತಾರೆ ಹೊರಗಡೆ. ಸೊ ಯೂಶಲಿ ನಾವು ಅದನ್ನ ಬಿಸಿಲಲ್ಲಿ ಆಟ ಆಡೋದು ಅವಾಯ್ಡ್ ಮಾಡ್ಬೇಕು. ಇಂಡೋರ್ ಗೇಮ್ಸ್ ಆಗಿರ್ಬೋದು, ಇಂಡೋರ್ ಗೇಮ್ಸ್ ಅಲ್ಲಿ ಇಂಡೋರ್ ಗೇಮ್ಸ್ ಆಟ ಆಡಬೇಕು. ಅದನ್ನ ಔಟ್ಡೋರ್ ಗೇಮ್ಸ್ ಬಿಟ್ಬಿಟ್ಟು ಇಂಡೋರ್ ಅಲ್ಲೇ ಜಾಸ್ತಿ ಪ್ರಿವೆಂಟ್ ಮಾಡಬೇಕು. ಯೂಶಲಿ 11 to 5 ತುಂಬಾ ಜಾಸ್ತಿನೇ ಬಿಸಿಲಿದೆ. ಆಲ್ಮೋಸ್ಟ್ 40 to 40, ಅಂದಾಗೆ 40 to 43 degree Celsius ಇದೆ. ಇದರಿಂದ ಡಿಹೈಡ್ರೇಷನ್ ಆಗೋ ಚಾನ್ಸಸ್ ಜಾಸ್ತಿ.
ಸಿಂಪ್ಟಮ್ಸ್ ಏನಿರುತ್ತೆ?
ಸಿಂಪ್ಟಮ್ಸ್ ಯೂಶಲಿ ಡಿಹೈಡ್ರೇಷನ್ ಏನಂದ್ರೆ, ಮಕ್ಕಳು ತುಂಬಾ ಸುಸ್ತಾಗಿರ್ತಾರೆ. ಅಂದ್ರೆ ನಾರ್ಮಲ್ ಆಕ್ಟಿವಿಟಿ ಹೆಂಗ ಇರುತ್ತೆ ಆ ತರ ಮಕ್ಕಳು ಇರಲ್ಲ. ಮತ್ತೆ ಇನ್ನೊಂದೇನಂದ್ರೆ, ಡಿಹೈಡ್ರೇಷನ್ ಇಂದ water losses in the form of loose stools ಆಗಿರ್ಬೋದು, ವಾಮಿಟಿಂಗ್ ಆಗ್ಬೋದು. ಸೊ ಈ ತರ ಎಲ್ಲ ಇರುತ್ತೆ. ಈ ತರ ಏನಾದ್ರು ಅನಿಸ್ತು ಅಂದ್ರೆ ನಿಮಗೆ ನಿಯರೆಸ್ಟ್ ಹಾಸ್ಪಿಟಲ್ ಯಾವ್ದು ಅನ್ಸುತ್ತೆ, ಇಮಿಡಿಯೇಟ್ಲಿ ಕರ್ಕೊಂಡ್ ಬರ್ಬೇಕು. ಯಾಕಂದ್ರೆ ಡಿಹೈಡ್ರೇಷನ್ ಪ್ರೊಲಾಂಗ್ ಆದ್ರೆ ಸೊ ನಮಗೆ ಆದ್ಮೇಲೆ ಅದರದೇ ಆದಂತ ಕಾನ್ಸಿಕ್ವೆನ್ಸಸ್ ಇದೆ. BP low ಆಗುತ್ತೆ, ಈ ತರ ಎಲ್ಲ ಆಗುತ್ತೆ ಮಕ್ಕಳಲ್ಲೂ ಕೂಡ.
ಕೆಲವು ಹುಟ್ಟಿದ ಮಕ್ಕಳಿಗೆ ಸರ್?
ಹುಟ್ಟಿದ ಮಕ್ಕಳಿಗೆ ಇನ್ನೊಂದೇನಂದ್ರೆ, ಹುಟ್ಟಿದ ಮಕ್ಕಳಿಗೆ ಇಮಿಡಿಯೇಟ್ಲಿ ನಮ್ಗೆ ಸಿಂಪ್ಟಮ್ಸ್ ಗೊತ್ತಾಗೋದಿಲ್ಲ. ಅಂದ್ರೆ ಅವರು ಆಲ್ಮೋಸ್ಟ್ ಯಾವಾಗ್ಲೂ ಮಿನಿಮಮ್ ಸ್ಲೀಪಿ ಇರ್ತಾರೆ. So every second to third hourly feed ತಗೋತಾ ಇರ್ಬೇಕು ಮಕ್ಕಳು. ಇನ್ ಕೇಸ್ ಏನಾದ್ರು ಅನಿಸ್ತು ಡಿಹೈಡ್ರೇಷನ್ ಫೀವರ್ ಹುಟ್ಟಿದ ಮಕ್ಕಳಲ್ಲಿ ಏನ್ ಅನಿಸ್ತಾ ಅಂದ್ರೆ, ಫೀಡ್ಸ್ ತಗೊಳ್ಳಲ್ಲ. Usually every normal baby should take feeds or milk every second to third hourly. So new born babies in general ಏನಾದ್ರು ಪ್ರೊಲಾಂಗ್ ಆಗಿ ಮಲ್ಕೊಂತಾ ಇದ್ರು, ಬಹಳ ಸುಸ್ತು ಅನಿಸ್ತಾ ಇತ್ತು, ನಾರ್ಮಲ್ ಅನಿಸ್ತಾ ಇರಲಿಲ್ಲ ನಿಮಗೆ ಅಂದ್ರೆ, ಫೀಡ್ಸ್ ತಗೊಂಡಿಲ್ಲ ಅಂದ್ರೆ, every second hourly normal baby every 2 ತಾಸಿಂದ 3 ತಾಸು ಫೀಡ್ಸ್ ತಗೋಬೇಕು. ಬಟ್ ಇನ್ ಜನರಲ್ ಆಗಿ ಬೇಬೀಸ್ ಡಿಹೈಡ್ರೇಷನ್ ಆದ್ರೆ ತಗೊಳ್ಳೋದಿಲ್ಲ. ಮತ್ತೆ ಇನ್ನೊಂದೇನಂದ್ರೆ, ಇನ್ನೊಂದು ಕ್ವಾಲಿಟಿ ಇಂಡಿಕೇಟರ್ ಏನಪ್ಪಾ ಚಿಕ್ಕ ಮಕ್ಕಳು ಅಂದ್ರೆ urine. Usually new born babies daily 2 to 3 times urine ಮಾಡ್ತಾರೆ. ಆ ತರ ಏನಾದ್ರು ನಿಮಗೆ ಮಾಡಿಲ್ಲ ಅಂತ ಅನಿಸ್ತು ಅಂತಂದ್ರೆ, ಇಮಿಡಿಯೇಟ್ಲಿ ನಿಮಗೆ ನಿಯರೆಸ್ಟ್ ಹಾಸ್ಪಿಟಲ್ ಕರ್ಕೊಂಡ್ ಬರ್ಬೇಕು. ಒಂದೇನಂದ್ರೆ ರೆಫ್ಯೂಸಲ್ ಟು ಫೀಡ್ಸ್, ಅಂದ್ರೆ ಹಾಲೇ ಕೊಡ್ಲಿಲ್ಲ ಮಗು, ಯೂರಿನ್ ಬಹಳ ಡಿಲೇ ಮಾಡಿತು, ಒನ್ ಡೇ ಜಸ್ಟ್ ಒಂದ್ಸತಿ ಮಾಡಿತ್ತು, ಅದನ್ನ ಮಾಡ್ಲೇ ಇಲ್ಲ ಅಂದ್ರೆ ಇಮಿಡಿಯೇಟ್ಲಿ ನಿಯರೆಸ್ಟ್ ಹಾಸ್ಪಿಟಲ್ಗೆ ಕರ್ಕೊಂಡ್ ಬರ್ಬೇಕು.
ಈ ಕೆಲವು ಮಕ್ಕಳು ಐಸ್ ಕ್ರೀಮ್ ಅದು ತಿಂತಾರೆ ಸರ್ ಬೇಸಿಗೆಯಲ್ಲಿ ಅಂತವೆಲ್ಲ.
Yes, exactly. So road side foods ಅಂತ ಬಹಳ ಬರುತ್ತೆ. ಸೊ ಆ ತರ ಫುಡ್ಸ್ ಅನ್ನ, ಸ್ಟ್ರೀಟ್ ಫುಡ್ಸ್ ಆಗಿರ್ಬೋದು, ಜಂಕ್ ಫುಡ್ಸ್ ಆಗಿರ್ಬೋದು, ಇದನ್ನೆಲ್ಲ ಶುಗರಿ ಫುಡ್ಸ್ ಆಗಿರ್ಬೇಕು, ಶುಗರಿ ಜ್ಯೂಸಸ್ ಕೂಡ, ಇದನ್ನೆಲ್ಲ ಕಂಪ್ಲೀಟ್ಲಿ ಅವಾಯ್ಡ್ ಮಾಡಬೇಕು. Because proper unhygienic conditions ಅಲ್ಲಿ ಇರ್ತವೆ ಇದನ್ನೆಲ್ಲ. ಸೊ ಮನೆ, ಈ ಸಮ್ಮರ್ಸ್ ಅಲ್ಲಿ ಎಸ್ಪೆಷಲಿ ಮನೆ ಊಟ ಪ್ರಿಫರ್ ಮಾಡೋದು ಒಳ್ಳೇದು. ಮನೆ ಪ್ರಿಫರ್ ಮಾಡಿರೋ ಮಜ್ಜಿಗೆ ಆಗಿರ್ಬೋದು, ಎನಿ ಫ್ರೂಟ್ ಜ್ಯೂಸಸ್ ಆಗಿರ್ಬೋದು, ಇದನ್ನೆಲ್ಲ ಮನೇಲಿ ಪ್ರಿಫರ್ ಮಾಡೋದು ಒಳ್ಳೇದು.
ನೀವು ಕೂಡ ಕಣ್ಣಿನ ಸಮಸ್ಯೆ ಎದುರಿಸುತ್ತಿದ್ದೀರಾ? ಎಲ್ಲಿ ಚಿಕಿತ್ಸೆ ಪಡೆಯಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಮತ್ತ್ಯಾಕೆ ತಡ? ದೃಷ್ಟಿ ಐ ಆಸ್ಪತ್ರೆ ಕಲಬುರಗಿಗೆ ಭೇಟಿ ನೀಡಿ. ಖ್ಯಾತ ಅನುಭವಿ ವೈದ್ಯರಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ, ಕಣ್ಣಿನ ಪರೀಕ್ಷೆ, ಹೊಲಿಗೆ ರಹಿತ ಶಸ್ತ್ರಚಿಕಿತ್ಸೆ, ಪೊರೆ ಆಪರೇಷನ್, ಲೇಸರ್ ಇಂಜೆಕ್ಷನ್ ರಹಿತ ಶಸ್ತ್ರಚಿಕಿತ್ಸೆ, ಸಕ್ಕರೆ ಕಾಯಿಲೆ ಇರುವವರಿಗೆ ಲೇಸರ್ ಚಿಕಿತ್ಸೆ, ದೂರದೃಷ್ಟಿ ದೋಷ ಹಾಗೂ ಸಮೀಪ ದೃಷ್ಟಿದೋಷದ ಸಮಸ್ಯೆಗೆ ಸೂಕ್ತ ಪರಿಹಾರ, ಕನ್ನಡಕದ ಸೌಲಭ್ಯ, ಕಾಂಟ್ಯಾಕ್ಟ್ ಲೆನ್ಸ್ ಅಳವಡಿಕೆ, ಇಷ್ಟೆಲ್ಲ ಸೌಲಭ್ಯ ಒಂದೇ ಸೂರಿನಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಗಚ್ಚಿನ ಮನಿ ಟವರ್, ಬಿಗ್ ಬಜಾರ್ ಮುಂದುಗಡೆ, ಜಗತ್ ಸರ್ಕಲ್, ಕಲಬುರಗಿ. Phone number 7899328915.